ಪರಿಸರ ಜಾಗೃತಿ, ಹಣ್ಣಿನ ಗಿಡಗಳ ವಿತರಣೆ ಮತ್ತು ಗಿಡ ನೆಡುವ ಕಾರ್ಯಕ್ರಮವು ಡಿಸೆಂಬರ್ ಏಳರಂದು ನಿಟ್ಟೆ ಲೆಮಿನಾ ಕ್ರಾಸ್ ರಸ್ತೆ ಬಜಕಳ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ವಠಾರದಲ್ಲಿ ನಡೆಯಿತು.
ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಸರದ ಬಗ್ಗೆ ಕಾಳಜಿಯನ್ನು ವಹಿಸಿದರೆ ಮುಂದಿನ ಭವಿಷ್ಯದ ಮಕ್ಕಳಿಗೆ ಆರೋಗ್ಯದ ಮೇಲೆ ಬೀರುವ ಮಾರಕ ರೋಗಗಳು ಬಾರದಿರಲು ಸಾಧ್ಯವಾಗುತ್ತದೆ ಎಂಬುದಾಗಿ ಪರಿಸರ ಪ್ರೇಮಿ ಮೇಬೈಲು ಸದಾಶಿವ ಶೆಟ್ಟಿ ಸುರತ್ಕಲ್ ಇವರು ಹೇಳಿದರು. ಸದಾಶಿವ ಶೆಟ್ಟಿ ಸುರತ್ಕಲ್ ಇವರ ಮುಂದಾಳತ್ವದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ Abbanadka friends registered Nandalike, Yakshakshara ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಬೋಳ, ಛತ್ರಪತಿ ಫೌಂಡೇಶನ್ ರಿಜಿಸ್ಟರ್ಡ್ ಕಾರ್ಕಳ, ರೋಟರಿ ಸಮುದಾಯದ ದಳ ಕೆಮ್ಮಣ್ಣು ನಿಟ್ಟೆ ಇವರ ಸಹಯೋಗದೊಂದಿಗೆ ನಿಟ್ಟೆ ಲೆಮಿನಾ ಕ್ರಾಸ್ ರಸ್ತೆ ಬಜಕಳ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆದ ಪರಿಸರ ಜಾಗೃತಿ, ಹಣ್ಣಿನ ಗಿಡ ವಿತರಣೆ ಮತ್ತು ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಪಿ ಶ್ರೀಧರ್ ಎಸಿಎಫ್ಒ ಮೂಡುಬಿದಿರೆ ಅವರು ಪ್ರತಿಯೊಬ್ಬರೂ ಒಂದು ಗಿಡವನ್ನು ತಮ್ಮ ಮನೆಯಲ್ಲಿ ನೆಟ್ಟಾಗ ಪರಿಸರದ ಕಾಳಜಿ ಜಾಗೃತಿಯಾಗುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬ್ರಿಗೇಡಿಯರ್ ಐಎನ್ ರೈ ಮತ್ತು ಪ್ರಗತಿಪರ ಸಾವಯವ ತರಕಾರಿ ಕೃಷಿಕರಾದ ಸಮಾಜ ಸೇವಕರಾದ ನಿಟ್ಟೆಗುತ್ತು ಜಯರಾಜ್ ಶೆಟ್ಟಿ ಅವರನ್ನು ಸನ್ಮಾನಿಸಲಾಯಿತು. ವೇದಿಕೆಯ ಅಧ್ಯಕ್ಷತೆಯನ್ನು ಲಯನ್ ಗಿರೀಶ್ ರಾವ್ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಪಿ ಶ್ರೀಧರ್ ಎಸಿಎಫ್ಒ ಮೂಡುಬಿದಿರೆ, ಬೋಳ ಸದಾಶಿವ ಶೆಟ್ಟಿ, ದಿನೇಶ್ ಆಚಾರ್, ಗಣೇಶ್ ಭಟ್ ಕೆಮ್ಮಣ್ಣು, ಸುರೇಶ್ ಪೂಜಾರಿ Abbanadka, ಮಹಾಬಲ ರೈ ಉಪಸ್ಥಿತರಿದ್ದರು. ರೋಟರಿ ವೆಂಕಟೇಶ್ ಭಟ್ ಪರಿಚಯ ಮಾಡಿದರು. ಬೋಳ ಸುಧಾಕರ್ ಆಚಾರ್ಯ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ವೀಣಾ ರವಿ ಆಚಾರ್ಯ ಧನ್ಯವಾದವನ್ನು ಸಮರ್ಪಿಸಿದರು.